ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. 2024 ಮಾರ್ಚ್ 25ನೇ ತಾರೀಕು ಸೋಮವಾರ ದಿನ ಹೋಳಿ ಹುಣ್ಣಿಮೆ ಇದೆ. ಅದೇ ದಿನ ಚಂದ್ರಗ್ರಹಣವೂ ಕೂಡ ಇದೆ. ಕಾಮದಹನವನ್ನು ನಾವು ಯಾವಾಗ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಿದರೆ ತುಂಬಾ ಸೂಕ್ತ, ಮತ್ತು ಹುಣ್ಣಿಮೆ ದಿನವೇ ಚಂದ್ರಗ್ರಹಣ ಇರೋದ್ರಿಂದ ಹುಣ್ಣಿಮೆಯನ್ನು ನಾವು ಯಾವ ದಿನ ಆಚರಣೆಯನ್ನು ಮಾಡಬೇಕು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಹೋಳಿ ಹುಣ್ಣಿಮೆ, ಹೋಳಿ ಹಬ್ಬ, ಚಂದ್ರಗ್ರಹಣ ಮೂರು ಕೂಡ ಒಂದೇ ದಿನ ಬಂದಿರುವಂಥದ್ದು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಆದರೆ ಮೊದಲಿಗೆ ನಾವು ಹೋಳಿ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ನಾವು ಯಾವಾಗ ಆಚರಣೆಯನ್ನು ಮಾಡಬೇಕು ಅಂತ ನೋಡೋಣ. ಮೊದಲನೇದಾಗಿ ನಾವು ಹೋಳಿ ಹುಣ್ಣಿಮೆಯನ್ನು ನಾವು ಆಚರಣೆಯನ್ನು ಮಾಡುವಂಥದ್ದು 25ನೇ ತಾರೀಕು ಸೋಮವಾರ. ಆದರೆ ಹೋಳಿ ಹುಣ್ಣಿಮೆ ತಿಥಿ ಪ್ರಾರಂಭವಾಗುವಂಥದ್ದು 2 ದಿನವೂ ಕೂಡ ಇರುತ್ತೆ. ಅಂದರೆ ಭಾನುವಾರ 24ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾದರೆ ಇದು ಮುಗಿಯುವಂಥದ್ದು 25ನೇ ತಾರೀಕು, ಅಂದರೆ ಸೋಮವಾರ 12:30 ಇದು ಮುಕ್ತಾಯವಾಗುತ್ತದೆ. ಆದರೆ ಎರಡೂ ದಿನ ಕೂಡ ಇದ್ದರೂ ಕೂಡ, ಎರಡೂ ದಿನವೂ ಕೂಡ ಹುಣ್ಣಿಮೆ ತಿಥಿ ಇದ್ದರೂ ಕೂಡ ನಾವು ಸೂರ್ಯೋದಯದ ಸಮಯವನ್ನು ಹೆಚ್ಚಾಗಿ ಗಣನೆಗೆ ತೆಗೆದುಕೊಂಡು ಸೋಮವಾರ ದಿನ ಆಚರಣೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು. ಆದ್ದರಿಂದ ಯಾರೆಲ್ಲ ಒಂದು ಹುಣ್ಣಿಮೆ ದಿನ ಹೋಳಿ ಹುಣ್ಣಿಮೆಯನ್ನು ಯಾವ ಸಮಯದಲ್ಲಿ ನಾವು ಆಚರಣೆಯನ್ನು ಮಾಡಬೇಕು, ಚಂದ್ರಗ್ರಹಣ ಇರೋದ್ರಿಂದ ನಾವು ಒಂದು ಹೋಳಿ ಹುಣ್ಣಿಮೆಯನ್ನು ಆಚರಣೆಯನ್ನು ಮಾಡಬೇಕಾ ಬೇಡವೋ ಎಂಬುದರ ಪ್ರಶ್ನೆಗೆ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮೊದಲನೇದಾಗಿ ಹೇಳಬೇಕು ಅಂದರೆ ಹೋಳಿ ಹುಣ್ಣಿಮೆಯನ್ನು ಸೋಮವಾರ ದಿನ 12:30 ಅಂದರೆ ಮಧ್ಯಾಹ್ನದೊಳಗಡೆ ಪೂಜೆಯನ್ನು ಮಾಡ್ಕೊಬೋದು. ಅದರಲ್ಲೂ ಕೂಡ ಹೋಳಿ ಹುಣ್ಣಿಮೆಗೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಹುಣ್ಣಿಮೆ ಅಂದರೆ ತುಂಬಾ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಈ ದಿನ ಸತ್ಯನಾರಾಯಣರ ಪೂಜೆ, ಶಿವ ಪಾರ್ವತಿಯ ಪೂಜೆ, ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ಸೋಮವಾರ ಬಂದಿರೋದ್ರಿಂದ ಹುಣ್ಣಿಮೆ ಶಿವ ಪಾರ್ವತಿಯರಿಗೆ ಪೂಜೆಯನ್ನು ಅರ್ಪಿಸುವುದು ತುಂಬಾ ವಿಶೇಷವಾದ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಹೋಳಿ ಹುಣ್ಣಿಮೆಯನ್ನು ಸೋಮವಾರ ದಿನ ಪ್ರತಿಯೊಬ್ಬರು ಕೂಡ ಆಚರಣೆಯನ್ನು ಮಾಡಿಕೊಳ್ಳುವಂಥದ್ದು ತುಂಬಾ ಸೂಕ್ತ. ಇನ್ನು ಹೋಳಿ ಹುಣ್ಣಿಮೆ ದಿನವೇ ಚಂದ್ರಗ್ರಹಣ ಇದೆ, ಯಾವ ರೀತಿ ಆಚರಣೆಯನ್ನು ಮಾಡಬೇಕು? ಹೋಳಿ ಹುಣ್ಣಿಮೆ ದಿನವೇ ನಾವು ಚಂದ್ರಗ್ರಹಣವನ್ನು ಕೂಡ ಆಚರಣೆಯನ್ನು ಮಾಡಬೇಕಾ? ಇನ್ನು ಭಾರತದಲ್ಲಿ ಈ ಚಂದ್ರಗ್ರಹಣದ ಒಂದು ಗೋಚಾರ ಇದೆಯಾ ಎನ್ನುವುದರ ಒಂದು ಗೊಂದಲದ ಪ್ರಶ್ನೆಗೆ ಇವತ್ತು ಉತ್ತರವನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಭಾರತದಲ್ಲಿ ಚಂದ್ರಗ್ರಹಣದ ಗೋಚಾರ ಆಗ್ತಿಲ್ಲ, ಆದ್ರಿಂದ ಯಾರು ಕೂಡ ಚಂದ್ರಗ್ರಹಣದ ಆಚರಣೆಯನ್ನು ಮಾಡುವಂಥ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಗ್ರಹಣಗಳು ನಮ್ಮ ಭಾರತದಲ್ಲಿ ಗೋಚಾರ ಆಗ್ತಿಲ್ಲ ಅಂತಂದರೆ ಅದನ್ನು ನಾವು ಆಚರಣೆಯನ್ನು ಕೂಡ ಮಾಡಬಾರ್ದು. ಯಾಕಂದರೆ ಗರ್ಭಿಣಿಯರು, ಬಾಣಂತಿಯರು ಮನೆಯಲ್ಲಿ ಇರ್ತಾರೆ ಅಥವಾ ವಯಸ್ಸಾದವರು ಇರ್ತಾರೆ, ಚಿಕ್ಕ ಮಕ್ಕಳಿರ್ತಾರೆ. ಅಂಥವರು ಕೆಲವೊಂದಷ್ಟು ಗ್ರಹಣದ ಸಮಯದಲ್ಲಿ ಕೆಲವೊಂದು ನಿಯಮಗಳನ್ನ ಪಾಲಿಸ್ಬೇಕಂತ ಕೇಳ್ತಿರ್ತಾರೆ. ಗ್ರಹಣನೇ ನಮ್ಮ ಭಾರತ ದೇಶದಲ್ಲಿ ಅದು ಗೋಚಾರ ಆಗ್ತಿಲ್ಲ ಅಂತಂದರೆ ನಾವು ಯಾಕೆ ಆಚರಣೆಯನ್ನು ಮಾಡಬೇಕು ಅಲ್ವಾ? ಆದ್ದರಿಂದ ಈ ವರ್ಷ ಅಂದರೆ 2024 ಮಾರ್ಚ್ 25ರಲ್ಲಿ ಚಂದ್ರಗ್ರಹಣ ಇದೆ.
ಆದರೆ ಭಾರತದಲ್ಲಿ ಚಂದ್ರಗ್ರಹಣ ಗೋಚಾರ ಆಗ್ತಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಹೋಳಿ ಹುಣ್ಣಿಮೆಯನ್ನು ಆಚರಣೆಯನ್ನು ಮಾಡ್ಬೋದು, ಹೋಳಿ ಹಬ್ಬವನ್ನು ಆಚರಣೆಯನ್ನು ಮಾಡ್ಬೋದು, ಮತ್ತು ಕಾಮದಹನವನ್ನು ಕೂಡ ನೀವು ಮಾಡ್ಬೋದು. ಇನ್ನು ಕಾಮದಹನವನ್ನು ನಾವು ಯಾವಾಗ ಮಾಡಬೇಕು, ನಾವು ಭಾನುವಾರ ಮಾಡಬೇಕಾ ಸೋಮವಾರ ಮಾಡಬೇಕಾ ಅಂತ ಕೇಳೋರಿಗೆ ಎರಡೂ ದಿನವೂ ಕೂಡ ಒಂದು ಹುಣ್ಣಿಮೆಯ ಒಂದು ತಿಥಿ ಇದೆ. ಆದರೆ ನಾವು ಆಚರಣೆಯನ್ನು ಮಾಡಬೇಕಾಗಿರೋದು 12 ಗಂಟೆ ಮೇಲೆ ನಾವು ಒಂದು ಕಾಮದಹನವನ್ನು ಮಾಡ್ತೀವಿ. ಅಂದರೆ ಸಾಯಂಕಾಲದ ಸಮಯದಲ್ಲಿ ನಾವು ಭಾನುವಾರನೇ ಕಾಮದಹನವನ್ನು ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಸೋಮವಾರದಿಂದ 12:30ಗೆಲ್ಲ ಒಂದು ಹುಣ್ಣಿಮೆ ತಿಥಿ ಮುಕ್ತಾಯವಾಗೋದ್ರಿಂದ ನಾವು ವಿಶೇಷವಾಗಿ ಭಾನುವಾರದ ದಿನವೇ ನಾವು ಸಾಯಂಕಾಲದ ಸಮಯದಲ್ಲಿ ಕಾಮದಹನವನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾವ ವರ್ಷವೇ ಆಗಿರಲಿ ನಾವು ಕಾಮದಹನವನ್ನು ಮಾಡಬೇಕಾದ್ರೆ ಹುಣ್ಣಿಮೆ ತಿಥಿ ಇರಬೇಕು. ಆ ಸಮಯದಲ್ಲಿ ನಾವು ಆ ದಹನವನ್ನು ಮಾಡಿದಾಗ ಮಾತ್ರ ಅದರ ಒಂದು ಸಂಪೂರ್ಣ ಫಲ ಅನ್ನೋದು ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಆದ್ದರಿಂದ ಕಾಮದಹನವನ್ನು ನಾವು ಯಾವಾಗ ಮಾಡಬೇಕು ಅಂತ ನೋಡೋದಾದರೆ ಭಾನುವಾರ 24ನೇ ತಾರೀಕು ನಾವು ಸಾಯಂಕಾಲದ ಸಮಯದಲ್ಲಿ ಮಾಡಿಕೊಳ್ಳುವಂಥದ್ದು ತುಂಬಾ ಸೂಕ್ತ. ಇನ್ನು ಈ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು, ಶಿವಪಾರ್ವತಿ ಪೂಜೆಯನ್ನು, ಸತ್ಯನಾರಾಯಣ ಪೂಜೆಯನ್ನು ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿರ್ತೀರೋ ಅವರು ಮನೆಯಲ್ಲೇ ಸರಳವಾಗಿ ಕೂಡ ಮಾಡ್ಕೊಬೋದು. ಇಲ್ಲ ಅಂತಂದರೆ ನೀವು ದೇವಸ್ಥಾನಗಳಿಗೆ ಹೋಗು ಕೂಡ ಮಾಡ್ಬೋದು. ಹುಣ್ಣಿಮೆಯನ್ನು ತುಂಬಾ ವಿಶೇಷವಾದ ಶುಭ ದಿನ ಅಂತ ಕರೀತಾರೆ. ಈ ದಿನ ಯಾರೆಲ್ಲ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೋ ಅವ್ರಿಗೆ ಸುಖ ಸಮೃದ್ಧಿ ಅನ್ನೋದು ದೊರಕುತ್ತಾ ಹೋಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಹೋಳಿ ಹುಣ್ಣಿಮೆಯನ್ನು ಆಚರಣೆಯನ್ನು ಮಾಡಬೇಕು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.